ನಮಸ್ಕಾರ ವೀಕ್ಷಕರೇ, ನುಡಿಸಿರಿಯ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಪವಿತ್ರ. ತಾಯಿ ದುರ್ಗಾದೇವಿಯ ಆರನೆಯ ರೂಪವನ್ನ ಕಾತ್ಯಾಯಿನಿ ಎಂದು ಕರೆಯಲಾಗುತ್ತದೆ. ಈಕೆಯು ಜ್ಞಾನ ಮತ್ತು ವಿವೇಕದ ಸಂಕೇತವಾಗಿದ್ದಾಳೆ. ಪುರಾಣಗಳ ಪ್ರಕಾರ ಕಾತ್ಯಾಯನ ಋಷಿಯ ಕಠಿಣ ತಪಸ್ಸಿಗೆ ಪ್ರತಿಫಲವಾಗಿ ದೇವಿಯು ಅವರ ಮಗಳಾಗಿ ಅವತಾರ ಪಡಿತಾಳೆ. ಮಹಿಷಾಸುರನ ದುರಾಚಾರವನ್ನು ಕೊನೆಗೊಳಿಸಿ ಸತ್ಯದ ದೀಪ ಹಚ್ಚಿದ ಮಹಾಶಕ್ತಿ ಕಾತ್ಯಾಯಿನಿ. ಈಕೆಯ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನ ಇವತ್ತಿನ ಕಾರ್ಯಕ್ರಮದಲ್ಲಿ ನೋಡೋಣ ಬನ್ನಿ.
ತಾಯಿ ದುರ್ಗಾದೇವಿಯ ಆರನೇ ರೂಪವನ್ನ ಕಾತ್ಯಾಯಿನಿ ಎಂದು ಕರೆಯಲಾಗುತ್ತದೆ. ಕಟ ಎಂಬ ಹೆಸರಿನ ಒಬ್ಬ ಮಹಾನ್ ಋಷಿ ಇದ್ದನು. ಅವನ ಮಗ ಕಾತ್ಯ. ಅವನ ವಂಶದಲ್ಲಿ ಕಾತ್ಯಾಯನನು ವಿಶ್ವ ಪ್ರಸಿದ್ಧ ಋಷಿಯಾಗಿದ್ದನು. ಮಾತೃದೇವತೆಯ ಒಲುಮೆಯನ್ನ ಪಡೆಯಲು ಅವನು ಹಲವಾರು ವರ್ಷಗಳ ಕಾಲ ಕಠಿಣ ತಪಸ್ಸನ್ನ ಮಾಡ್ತಾನೆ. ತನ್ನ ಮಗಳ ರೂಪದಲ್ಲಿ ದೇವತೆಯನ್ನ ಪಡೆಯಬೇಕೆಂಬ ತೀವ್ರವಾದ ಬಯಕೆ ಅವನಲ್ಲಿತ್ತು. ಅವನ ಕೋರಿಕೆಯನ್ನ ಸ್ವೀಕರಿಸಲು ತಾಯಿ ಸಂತೋಷಪಟ್ಟಳು. ಮಹಿಷಾಸುರನ ಅಮಾನುಷ ಶಕ್ತಿ ಎಲ್ಲಾ ಮಿತಿಗಳನ್ನ ಮೀರಿದಾಗ ಬ್ರಹ್ಮ, ವಿಷ್ಣು ಮತ್ತು ಶಿವರು ಕೋಪಗೊಳ್ತಾರೆ. ಆ ರಾಕ್ಷಸನನ್ನ ನಾಶ ಮಾಡಲು ದೇವಿಯನ್ನ ಸೃಷ್ಟಿಸ್ತಾರೆ. ಕಾತ್ಯಾಯನನ ಋಷಿಗೆ ಅವಳನ್ನ ಪೂಜಿಸುವ ಮೊದಲ ಭಾಗ್ಯವಿತ್ತು. ಆದ್ದರಿಂದ ಅವಳನ್ನ ಕಾತ್ಯಾಯಿನಿ ಎಂದು ಕರೆಯಲಾಯಿತು. ದಂತಕಥೆಗಳ ಪ್ರಕಾರ ಮಹಾರಾಷ್ಟ್ರದ ಕೊಲ್ಲಾಪುರ ದೇವಾಲಯ ಇತಿಹಾಸ ಹೇಳುವಂತೆ ಕೊಲ್ಲಾಸುರನ ಸಹಾಯಕ ರಕ್ತಬೀಜನು ಒಂದು ಶಕ್ತಿಯನ್ನ ಹೊಂದಿದ್ದನು. ಅದರ ಮೂಲಕ ಅವನ ಪ್ರತಿಯೊಂದು ರಕ್ತದ ಹನಿಯು ಭೂಮಿಯ ಮೇಲೆ ಚೆಲ್ಲುವುದರಿಂದ ಒಬ್ಬ ರಾಕ್ಷಸ ಹುಟ್ಕೋತಾನೆ. ಈ ಶಕ್ತಿಯಿಂದಾಗಿ ಭೈರವ ರಕ್ತಬೀಜನನ್ನ ಕೊಲ್ಲುವುದು ಅಸಾಧ್ಯವೆಂದು ಕಂಡುಕೊಳ್ತಾನೆ. ಆದರೆ ಕಾತ್ಯಾಯಿನಿ ರಕ್ತಬೀಜನ ಎಲ್ಲಾ ರಕ್ತವನ್ನ ಭೂಮಿಯ ಮೇಲೆ ಬೀಳಲು ಬಿಡದೆ ನುಂಗ್ತಾಳೆ. ಭೈರವನ ಸೈನಿಕರನ್ನ ಪುನರುಜ್ಜೀವನಗೊಳಿಸಲು ಅವಳು ಅಮೃತ ಕುಂಡವನ್ನ ರಚಿಸ್ತಾಳೆ. ಹೀಗಾಗಿ ಯುದ್ಧದಲ್ಲಿ ನಿರ್ಣಾಯಕ ಪಾತ್ರವನ್ನ ಕಾತ್ಯಾಯಿನಿ ದೇವಿಯು ವಹಿಸಿಕೊಳ್ತಾಳೆ. ಈ ರೀತಿಯಾಗಿ ದೇವಿಯ ಕಥೆಯನ್ನ ತಿಳಿಸುತ್ತದೆ. ಇನ್ನು ಶಕ್ತಿಪೀಠಗಳಲ್ಲಿ ಎರಡನೆಯದು ತುಳಜಾಪುರದ ತುಳಜಾ ಭವಾನಿ. ಇದು ಭೋಸಲೆ ರಾಜಮನೆತನ, ಯಾದವರು ಮತ್ತು ವಿವಿಧ ಜಾತಿಗಳಿಗೆ ಸೇರಿದ ಲೆಕ್ಕವಿಲ್ಲದಷ್ಟು ಕುಟುಂಬಗಳ ದೇವತೆಯಾಗಿದೆ. ಮರಾಠ ಸಾಮ್ರಾಜ್ಯದ ಸ್ಥಾಪಕನಾದ ಶಿವಾಜಿಯು ಯಾವಾಗಲೂ ಆಕೆಯ ಆಶೀರ್ವಾದವನ್ನ ಪಡೆಯಲು ದೇವಾಲಯಕ್ಕೆ ಭೇಟಿ ನೀಡ್ತಾ ಇದ್ರು. ದುರ್ಗಾ ಭವಾನಿ ಅಂದ್ರೆ ಕಾತ್ಯಾಯಿನಿ ದೇವತೆಯು ಅವನ ದಂಡಯಾತ್ರೆಗಳಲ್ಲಿ ಯಶಸ್ವಿಯಾಗಿ ಅವನಿಗೆ ಭವಾನಿ ಕತ್ತಿ ಎಂಬ ಕತ್ತಿಯನ್ನ ಕೊಟ್ಟಳು ಎಂದು ನಂಬ್ತಾರೆ. ದೇವಾಲಯದ ಇತಿಹಾಸವನ್ನ ಸ್ಕಂದ ಪುರಾಣದಲ್ಲಿ ಉಲ್ಲೇಖಿಸಲಾಗಿದೆ.
ಕಾತ್ಯಾಯಿನಿ ದೇವಿಯ ದೇವಾಲಯವು ದೆಹಲಿಯ ಛತ್ತರ್ಪುರ್ ದೇವಾಲಯ, ಗುಜರಾತ್ನ ಮಹಿಸಾಗರ ಜಿಲ್ಲೆಯ ಬಾಕೋರ್ನಲ್ಲಿರುವ ಶ್ರೀ ಕಾತ್ಯಾಯಿನಿ ದೇವಸ್ಥಾನ, ಹರಿಯಾಣದ ಕೈತಾಲ್ ಜಿಲ್ಲೆಯ ಕಲಾಯತ್ನಲ್ಲಿ ಕಾತ್ಯಾಯಿನಿ ದೇವಸ್ಥಾನವಿದೆ. ಇನ್ನು ಕರ್ನಾಟಕದ ಅವೇರ್ಸಾದ ಶ್ರೀ ಕಾತ್ಯಾಯಿನಿ ಬನೇಶ್ವರ ದೇವಸ್ಥಾನ. ಇಲ್ಲಿ ಪೋರ್ಚುಗೀಸ್ ಆಳ್ವಿಕೆಯಲ್ಲಿ ಗೋವಾದಿಂದ ತಂದ ಮೂಲ ವಿಗ್ರಹಗಳನ್ನು ನೋಡಬಹುದಾಗಿದೆ. ಇನ್ನು ಕೇರಳದ ಶ್ರೀ ಕಾತ್ಯಾಯಿನಿ ದೇವಸ್ಥಾನ ಚೇರ್ತಾಲ, ಕೊಟ್ಟಾಯಂ ಜಿಲ್ಲೆಯ ಕುಮಾರನಲ್ಲೂರಿನ ಶ್ರೀ ಕುಮಾರನಲ್ಲೂರು ಕಾತ್ಯಾಯಿನಿ ದೇವಸ್ಥಾನವಿದೆ. ಮಹಾರಾಷ್ಟ್ರದ ಕೊಲ್ಲಾಪುರ ಶ್ರೀ ಕಾತ್ಯಾಯಿನಿ ದೇವಸ್ಥಾನ. ಹಾಗೆಯೇ ರಾಜಸ್ಥಾನದಲ್ಲಿ ಶ್ರೀ ಕಾತ್ಯಾಯಿನಿ ಶಕ್ತಿಪೀಠ ಅದರ್ ದೇವಿ ದೇವಸ್ಥಾನವಿದೆ. ತಂಜಾವೂರು ಜಿಲ್ಲೆಯ ಮರತುರೈ ಪ್ರದೇಶದಲ್ಲಿರುವ ಶ್ರೀ ಕಾತ್ಯಾಯಿನಿ ಅಮ್ಮನ್ ದೇವಾಲಯ. ಹಾಗೆಯೇ ಉತ್ತರ ಪ್ರದೇಶದ ವೃಂದಾವನದಲ್ಲಿರುವ ಶ್ರೀ ಕಾತ್ಯಾಯಿನಿ ಪೀಠ ದೇವಾಲಯ. ಹೀಗೆ ಭಾರತದಾದ್ಯಂತ ಕಾತ್ಯಾಯಿನಿ ಅಮ್ಮನ ದೇವಾಲಯವನ್ನು ನಾವು ನೋಡಬಹುದಾಗಿದೆ. ನವರಾತ್ರಿಯ ಆರನೇ ದಿನದಂದು ಕಾತ್ಯಾಯಿನಿ ರೂಪವನ್ನು ಪೂಜಿಸಲಾಗುತ್ತೆ. ಆ ದಿನ ಸಾಧಕನ ಮನಸ್ಸು ಆಜ್ಞಾಚಕ್ರದಲ್ಲಿ ಉಳಿಯುತ್ತದೆ. ಯೋಗಶಾಸ್ತ್ರದಲ್ಲಿ ಆಜ್ಞಾಚಕ್ರವು ಅತ್ಯಂತ ಮಹತ್ವದ್ದಾಗಿದೆ. ಧರ್ಮ, ಅರ್ಥ, ಕಾಮ ಮತ್ತು ಮೋಕ್ಷ ಎಂಬ ನಾಲ್ಕು ವಸ್ತುಗಳು ತಾಯಿ ಕಾತ್ಯಾಯಿನಿಯನ್ನ ಭಕ್ತಿ ಮತ್ತು ನಂಬಿಕೆಯಿಂದ ಪೂಜಿಸುವ ಸಾಧಕನಿಗೆ ಸುಲಭವಾಗಿ ತಲುಪುತ್ತದೆ ಎಂಬುದು ನಂಬಿಕೆ.
ದೇವಿ ಕಾತ್ಯಾಯಿನಿಯ ಕೃಪೆಯಿಂದ ಜ್ಞಾನ, ವಿವೇಕ ಮತ್ತು ಶಕ್ತಿಯ ಬೆಳಕು ನಮ್ಮ ಬದುಕನ್ನ ಬೆಳಗಲಿ. ಅವಳ ಅನುಗ್ರಹ ನಮ್ಮ ಮನಸ್ಸುಗಳಲ್ಲಿ ಧೈರ್ಯವನ್ನ ಬೆಳೆಸಲಿ. ಸತ್ಯ ಮತ್ತು ಧರ್ಮದ ಮಾರ್ಗದಲ್ಲಿ ಸಾಗುವ ಶಕ್ತಿಯನ್ನ ನೀಡಲಿ. ನಿಮ್ಮೆಲ್ಲರ ಮನೆ ಮನೆಗೂ ಕಾತ್ಯಾಯಿನಿ ತಾಯಿಯ ಆಶೀರ್ವಾದ ಹರಿದು ಶಾಂತಿ ಮತ್ತು ಸಮೃದ್ಧಿಯ ಜ್ಯೋತಿಯು ಹರಡಲಿ. ಮತ್ತೊಂದು ದೇವಿಯ ಕಥೆಯ ಜೊತೆಗೆ ಮುಂದಿನ ಕಾರ್ಯಕ್ರಮದಲ್ಲಿ ಭೇಟಿಯಾಗೋಣ. ಇದಾಗಿತ್ತು ಇವತ್ತಿನ ವಿಶೇಷ ಕಾರ್ಯಕ್ರಮ. ನಿರಂತರ ಸುದ್ದಿ ಮತ್ತು ಮನೋರಂಜನೆಗಾಗಿ ನೋಡ್ತಾ ಇರಿ ನುಡಿಸಿರಿ ವಾಹಿನಿ. ಇದು ಕರುನಾಡಿನ ನಾಡಿಮಿಡಿತ.